ನಶೆ ಮುಕ್ತ ಸಮಾಜ ನಿರ್ಮಾಣಕ್ಕೆ ಎಲ್ಲರ ಸಹಕಾರ ಬೇಕು ಎಂದು ಪೊಲೀಸ್ ಉಪ ಅಧೀಕ್ಷಕರಾದ ಗೀತಾ ಪಾಟೀಲ್ ಅವರು ಶಿರಸಿಯಲ್ಲಿ ಔಷಧ ವಿತರಕರ ಜೊತೆಗೆ ನಡೆದ ಸಭೆಯಲ್ಲಿ ತಿಳಿಸಿದರು. ಅವರು ಬುಧವಾರ ಶಿರಸಿ ನಗರದ ಕಪಿಲಾ ಮೆಡಿಕಲ್ ಮಹಡಿಯಲ್ಲಿ ಔಷಧ ವಿತರಕರ ಜೊತೆಗೆ ಸಭೆ ನಡೆಸಿ ಮಾತನಾಡಿ, ಇತ್ತೀಚೆಗೆ ಹಲವಾರು ಕಾರಣಗಳಿಂದ ಯುವಕರು ಡ್ರಗ್ಸ್ ಕಡೆಗೆ ವಾಲುತ್ತಿದ್ದಾರೆ. ಇದರಿಂದ ಸಮಾಜದ ಮೇಲೂ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ. ಆದ್ದರಿಂದ ಮಾದಕ ದ್ರವ್ಯ ನಿರ್ಮೂಲನೆಗೆ ಸಹಕಾರ ಬೇಕಿದೆ ಎಂದರು.
ಎಸ್ಪೆಷಲಿ sirsi ಸಬ್ ಡಿವಿಷನ್ನ ಒಂದು ಒಳ್ಳೆ ಆ, ಆ, ಸದೃಢ ಆ, ಏನು ಒಂದು ಆರೋಗ್ಯವಂತ ಯುವ ಜನತೆಯನ್ನು ಒಂದು ಹುಟ್ಟಾಕೋದ್ರಲ್ಲಿ ನಿಮ್ಮೆಲ್ಲರ ಸಪೋರ್ಟ್ ನಾವು ಬೇಕಾಗಿದೆ ಅಂತ ಕೇಳೋಕ್ಕೆ ಇಷ್ಟಪಡ್ತೇನೆ. ಬಟ್ ನಿಮ್ಮ ಕಡೆಯಿಂದ ಏನಾದರೂ ಕ್ವೆಶನರೀಸ್ ಅಥವಾ ಏನಾದರೂ ಇದಿದ್ರೆ ನಮಗೆ ಕೇಳ್ಬೋದು ನೀವು.
ಅಂತ ನಮ್ಮ ಜೊತೆ ಇದ್ರ ಬಗ್ಗೆ ಎಲ್ಲ ಪ್ರತಿ ಸೇಲ್ಸು, ಪರ್ಚೇಸುಗಳು ಪ್ರತಿಯೊಂದನ್ನು ನಮ್ಮ ಜೊತೆ ಅವರು ನೋಡ್ಕೋತಾ ಇದ್ದಾರೆ. ಈಗ ಆಲ್ರೆಡಿ ನಮಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದರೆ ಸಮ್.
ಅಂತರ್ಜಾಲದ ಮೂಲಕ ಇಂತಹ ವಸ್ತು ತರಿಸುವವರ ಬಗ್ಗೂ ಗಮನ ಇಡುವುದಾಗಿ ಹೇಳಿದ ಅವರು, ವಿವೇಚನೆಯಿಂದ ಕೆಲಸ ಮಾಡಬೇಕು, ವೈದ್ಯರ ಚೀಟಿ ಇದ್ದರೆ ಮಾತ್ರ ಔಷಧ ನೀಡಬೇಕು ಎಂದು ಸೂಚಿಸಿದರು. ಪಿಎಸ್ಐ ಬಿ ನಾಗಪ್ಪ ಮಾತನಾಡಿ, ಮಾದಕ ದ್ರವ್ಯದಿಂದ ಯುವಕರು ಬಲಿಯಾಗುತ್ತಿದ್ದಾರೆ ಎಂದರು.
The component of other uh, uh, other industry, it may cause an adverse reactions, adverse reaction, addictions, everything. ಎಷ್ಟು ಪರಿಣಿತರು ಇದ್ಬಿಡ್ತಾರೆ ಅಂದರೆ ನಮ್ಗೆ ಗೊತ್ತಿಲ್ಲ. ನೋಡಿ, ಒಂದು ಟೂ ಇಯರ್ಸ್ ಬ್ಯಾಕ್ ಟಪೆಂಟಡಾಲ್ ಬಂತು, ನಮ್ಗೆ ಗೊತ್ತೇ ಇರಲಿಲ್ಲ ಇದೊಂದು it is going to create a hell of a problem in future ಅಂತ ನಮ್ಗೆ ಕಲ್ಪನೆ ಇರಲಿಲ್ಲ. Those days ನಾವು ಮಾರ್ಬಿಟ್ವಿ. ಯಾವಾಗ ಅದು some two three years back ಬಂದಾಗ ವಂಡರ್ಫುಲ್ ಡ್ರಗ್ ಇತ್ತು ಅದು. ಲೇಟರ್ ಅದು ಚೆನ್ನೈನಲ್ಲಿ ಹಿಡಿದ ಮೇಲೆ ಗೊತ್ತಾಯ್ತು, ಓಹೋ, it is ಟಪೆಂಟಡಾಲ್ ಬೇರೆ ಯಾವ್ದ್ರಲ್ಲೋ ಮಿಕ್ಸ್ ಮಾಡಿದಾಗ it cause a problem.
ಔಷಧ ವಿತರಕರ ಸಂಘದ ಅಧ್ಯಕ್ಷ ಗಣೇಶ್ ಹೆಗಡೆ ಶುಭದ ಮಾತನಾಡಿ, ಮಾದಕ ವ್ಯಸನಿಗಳಿಂದ ಮುಕ್ತ ತಾಲೂಕು, ಜಿಲ್ಲೆ, ರಾಜ್ಯ, ದೇಶವಾಗಿಸಲು ಶ್ರಮಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ರತ್ನಾಕುರಿ ಸಂತೋಷ್ ಕುಮಾರ್, ಜಿಲ್ಲಾ ಕಾರ್ಯದರ್ಶಿ ಚಂದ್ರಶೇಖರ್ ಹೆಗಡೆ, ಜಿಲ್ಲಾ ಉಪಾಧ್ಯಕ್ಷ ಶ್ರೀಧರ್ ಹೆಗಡೆ, ರಾಜೇಂದ್ರ ಹೆಗಡೆ, ಕೈಲಾಸ್ ಚೌಧರಿ ಇತರರು ಇದ್ದರು. Nudisiri news desk, Sirsi.